ಭುವನೇಶ್ವರಿ ಡಾಕ್ಟರ್ ವಿಷ್ಣು ಕನ್ನಡ ಯುವಕರ ಸಂಘದ ಅಧ್ಯಕ್ಷರಾದ ನಾಗಣ್ಣರವರ ನೇತೃತ್ವದಲ್ಲಿ ವಿಷ್ಣುವರ್ಧನ್ ರವರ ಪುಣ್ಯಸ್ಮರಣೆಯ ಕಾರ್ಯಕ್ರಮ. ನಟ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಸ್ಮರಣೆಯ ಅಂಗವಾಗಿ ಸಂಘದ ವತಿಯಿಂದ ಕಣ್ಣಿನ ದಾನ, ನೇತ್ರ ತಪಾಸಣೆ, ರಕ್ತದಾನ ಶಿಬಿರ, ಕನ್ನಡಕ ವಿತರಣೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ನೆರವೇರಿಸುವ ಮುಖೇನ ವರನಟ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಸ್ಮರಣೆಯ ಪ್ರಯುಕ್ತ ಅರ್ಥಪೂರ್ಣವಾಗಿ ಆಚರಿಸಿದರು. ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳಾಗಿ ಚಲನಚಿತ್ರ ನಟರಾದ ಅನಿರುದ್ಧ್ ರವರು ಆಗಮಿಸಿ ವಿಷ್ಣುವರ್ಧನ್ ರವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿ, ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ನಾಗಣ್ಣರವರು, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಅನ್ಸರ್ ಪಾಷಾ, ಸಂಘದ ಪದಾಧಿಕಾರಿಗಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ವಿಚಾರವಾಗಿ ಸಂಘದ ಅಧ್ಯಕ್ಷರಾದ ನಾಗಣ್ಣರವರು ಮಾತನಾಡಿ, ವಿಷ್ಣುವರ್ಧನ್ ರವರ ಆದರ್ಶ ಮಾರ್ಗದರ್ಶನದಂತೆ ನಮ್ಮ ಕೈಲಾದ ಸಮಾಜಮುಖಿ ಸೇವೆಗಳನ್ನು ಮಾಡುತ್ತಾ ಬಂದಿದ್ದೇವೆ, ವಿಷ್ಣುವರ್ಧನ್ ರವರ ಆಶೀರ್ವಾದ ಕಾರಣ ಎಂದು ನುಡಿದರು.
ಡಾಕ್ಟರ್ ವಿಷ್ಣು ಯುವಕರ ಸಂಘದಿಂದ ಇವತ್ತು ನೇತ್ರದಾನ ಮಾಡಿದ್ದು, ಮತ್ತು I check I checkup ಮಾಡಿದ್ದು, ಮತ್ತು ಅನ್ನದಾನ ಮಾಡಿದ್ದು. ಬಟ್ ಅವರು ಇವತ್ತವರೆಗೂ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅನಿರುದ್ಧಿ ಬಂದಿದ್ರು, ನಮ್ಮ ಕೌನ್ಸಿಲರ್ನ ಬಂದಿದ್ರು, ತುಂಬ ಜನ ತುಂಬ ಜನ ಬಂದಿದ್ರು ಎಲ್ಲರೂ. ಸರ್, ಇವತ್ತು ಡಾಕ್ಟರ್ ವಿಷ್ಣು ಯುವಕರ ಸಂಘದಿಂದ ಇವತ್ತು ಪುಣ್ಯಸ್ಥಳ ಇವತ್ತು ಇವತ್ತಿನ ಕಾರ್ಯಕ್ರಮದ ಬಂದು ಅವರ ಹೆಸರಿಂದ ನಾವು ಬ್ಲಡ್ ಕ್ಯಾಂಪ್ ಮಾಡಿದ್ದು, I checkup ಮಾಡಿದ್ದು, ಮತ್ತು ಅವ್ರ ಹೆಸರಲ್ಲಿ ಅನುದಾನ ಮಾಡಿದ್ದೀವಿ. ತುಂಬ ಜನ ಬಂದು ಇವತ್ತು ಅವರ ಹೆಸರಿಂದ ಅಭಿಮಾನಿಗಳು ಬಂದು ಎಲ್ಲರೂ ಆಶೀರ್ವಾದ ಮಾಡವ್ರೆ. ಅವರಿಂದ ನಾವು ಅಭಿಮಾನಿಗೆ ಖುಷಿ ಆಯಿತು. ಅಭಿವೃದ್ಧಿ ಬಂದಿದ್ರು ಇವತ್ತು, ಅವರಿಂದ ಬಂದವರು ಖುಷಿ ಆಯಿತು ಅವರಿಗೆ. ಮತ್ತು ನಮ್ಮ ಕಾರ್ಪೊರೇಟರ್ಗಳು ಬಂದಿದ್ರು, ಇನ್ನು ಬೇರೆ ಬೇರೆ ಜನ ಎಲ್ಲ ವ್ಯಕ್ತಿಗಳೆಲ್ಲ ಬಂದಿದ್ರು.
ಏನ್ ಹೇಳ್ತೀರಾ ಸರ್?
ಇವತ್ತಿನ ಸರ್, ಕನ್ನಡ ಅಭಿಮಾನಿಗಳು ಹೇಳ್ತೀನಿ ಕೇಳಿ, ಇವತ್ತಿನ ಕ ಪ್ರೋಗ್ರಾಮ್ ಇಷ್ಟೊಂದು ಏನು ನಾನು ನಾನು ಮುಂದೆ ಅಂತಲ್ಲ, ಆ ಥರ ಅಲ್ಲ. ನಮ್ಮ ಸ್ವಂತ ಇಷ್ಟು ವರ್ಷದಿಂದ ಮಾಡಬೇಕು ಅಂತ ಮಾಡ್ತೀವಿ. ಕೆಲವು ಜನ ಏನೋ ಅಂತ ಮಾಡ್ತಾರೆ, ಏನೋ ಶೋಕಿಗೆ ಮಾಡ್ತಾರೆ. ನಮ್ದು ಆ ಥರ ಏನಿಲ್ಲ. ನಾವು ಅವ್ರ ಅಭಿಮಾನಿಗೋಸ್ಕರವಾಗಿ ನಾವು ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಜೀವ ಇರೋರ್ಗು ಮಾಡ್ತೀವಿ. ನಾವು ಹೆಸರಲ್ಲಿ ಅನಾಥಾಶ್ರಮದ ಕಟ್ಟಕ್ಕೆ ನಾನು ರೆಡಿ ಮಾಡಿದ್ದೀನಿ ಕನಕಪುರದಲ್ಲಿ. ಇನ್ನು ಸ್ವಲ್ಪ ದಿವಸದಲ್ಲಿ ಅದನ್ನ ಗುದ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿದೆ. ಸ್ವಲ್ಪ ನೀರು ಒಳ್ಳೆ ನೀರು ಸಿಕ್ಕಿದೆ, ಎಲ್ಲ ಮಾಡ್ತಾ ಇದೀವಿ. ಇನ್ನು ನಾವು ಅವ್ರ ಹತ್ರ ಇರುತ್ತೆ ಕಲೆಕ್ಷನ್ ಮಾಡೋದು, ಡೊನೇಷನ್ ಮಾಡೋದು, ಆ ದುಡ್ಡೆಲ್ಲ ನಾವು ಮಾಡೋಕೆ ಹೋಗಲ್ಲ. ಅಂದು ಸ್ವಂತ ದುಡ್ಡು ಸ್ವಂತ ಇದರಲ್ಲೇ ಮಾಡ್ತಾ ಇದ್ದೀವಿ. ನಾನು ನನ್ನ ಮಿಸ್ಸಸ್ ಇಬ್ಬರು ಸೇರಿ ಈ ಕೆಲಸನ ಮಾಡೋಕ್ಕೆ ನಾವು ಮುಂದೆ ಬಂದಿದ್ವಿ, ಮುಂದೆ ಬರುತ್ತೀವಿ, ಮುಂದೆ ಮಾಡೇ ಮಾಡೇ ಮಾಡ್ತೀವಿ. ಅವ್ರದ್ದೇ ಹೋಗೋದು ನಮ್ಮ ಜೀವ ಇರೋದು ಇದನ್ನ ಬೆಳೆಸ್ಕೊಂಡು ಬರ್ತೀವಿ. ಡಾಕ್ಟರ್ ಭುವನೇಶ್ವರಿ ವಿಷ್ಣು ಯುವಕರ ಸಂಘದಿಂದ ರುದ್ರಾಶ್ರಮ ಅಂತ ಹೆಸರಿಕ್ತೀನಿ. ಹಬ್ಬ ಅನ್ನ ಅನ್ನೋರ ಹೆಸರು ಏಕದು ಸರ್. ವರನಟ ಡಾಕ್ಟರ್ ವಿಷ್ಣು ಯುವಕರ ಸಂಘದವರಿಂದ ನಾವು ಅವರಿಗೆ ಎಲ್ಲಾ ತರ ಮಾಡಿದ್ವಿ. ಆಟೋ ಡ್ರೈವರ್ಗೆ ಯೂನಿಫಾರ್ಮ್ ಕೊಟ್ಟಿದ್ದೀನಿ, ನೇತ್ರದಾನ ಅವರಿಗೆ ಫಿಕ್ಸ್ ಕೊಡ್ಸಿದ್ದೀನಿ, ಬ್ರಾಕೆಟ್ ಕೊಡ್ಸಿದ್ದೀನಿ, ಆಮೇಲೆ ಯೂನಿಫಾರ್ಮ್ ಕೊಡ್ಸಿದ್ದೀನಿ, ಅಂಗವೈಕರಿಗೆ ಸೈಕಲ್ ಹ್ಯಾಂಡಿಕ್ಯಾಪ್ ಸೈಕಲ್ ಕೊಟ್ಟಿದ್ದೀನಿ. ಎಲ್ಲ ಥರ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಎಷ್ಟಾಗೋದು ಅಷ್ಟೇ ಮಾಡ್ತೀನಿ. ನಾನು ಯಾರ ಹತ್ರ ಭಿಕ್ಷೆ ಬೇಡಿ ಅವ್ರ ಜೋಬು ಕೈ ಹಾಕಿ ಇವ್ರ ಜೋಬು ದುಡ್ಡು ಕೊಡಿ, ನಾನು ಆ ಥರ ಫಂಕ್ಷನ್ ಮಾಡ್ತೀನಿ, ಈ ಥರ ಫಂಕ್ಷನ್ ಅದೆಲ್ಲ ನಾನು ಮಾಡೋಕ್ಕೋಗಲ್ಲ. ನಾನು ಸ್ವಂತ ಸಂಪಾದನೆ ಮಾಡೋದ್ರಲ್ಲಿ ಸ್ವಲ್ಪ ಅಂತ ಎತ್ತಿಕೊಂಡು ನಾನು ಸೇವೆ ಮಾಡ್ಕೊಂಡು ಬರ್ತೀನಿ. ಅಂದರೆ ಆ ಥರ ಅದ್ದೂರೇ ಮಾಡಬೇಕು ಅಂದರೆ ಯಾರ್ದೋ ದುಡ್ಡು ತಗೊಂಡು ಯಾರ್ದೋ ನಮಗೆ ಜಾತ್ರೆ ಮಾಡೋಕೆ ಹೋಗಲ್ಲ. ನಾವು ನಮ್ಮ ದುಡ್ಡು ತಗೊಂಡು ನಮ್ಮ ಕಷ್ಟಪಟ್ಟ ದುಡ್ಡನ್ನು ನಾವು ಕೊಡಬೇಕು. ಅವಾಗಲೇ ದೇವರು ಒಂದು ನಮಗೊಂದು ತೃಪ್ತಿ ಸಿಗೋದು, ದೇವರು ನಮಗೊಂದು ಆಶೀರ್ವಾದ ಮಾಡೋದು. ನಮ್ಮ ಅಣ್ಣವ್ರ ಅದಕ್ಕೆ ಇವತ್ತಿಗೂ ಖುಷಿಯಿಂದ ಮಾಡ್ತೇನೆ. ನಮ್ಮ ಅಣ್ಣ ಇವತ್ತು ಚೆನ್ನಾಗಿ ನಡೆಸ್ಕೊತಾರೆ. ಅನ್ನದಾನ ಮಾಡ್ದೆ ಹತ್ತೈದು ನಿಮಿಷದಲ್ಲಿ ಎಲ್ಲ ಟೋಟಲ್ ಖಾಲಿ ಆಗೋಯ್ತು. ಯಾಕೆ ಖಾಲಿ ಆಯ್ತು? ಅಣ್ಣನಿಗೆ ಖುಷಿ ಆಯ್ತು, ಪ್ರಸಾದ ಚೆನ್ನಾಗಾಯ್ತು, ನೀನ್ ಚೆನ್ನಾಗಿ ಮಾಡ್ತಾ ಇದೀಯಾ, ನನಗೆ ಖುಷಿ ಆಯ್ತು, ನೀನ್ ಇನ್ನೂ ಬೆಳೆಸ್ತೀನಿ ಮಾಡು, ನನ್ನ ಜೀವ ಇರೋ ಈ ಸೇವೆ ಮಾಡ್ಕೊಂಡ್ ಬರ್ತೀನಿ ನಾನು.
ಸೇರ್ಕೊಂಡು ಇವತ್ತು ಯಾರ್ಯಾರು ಊಟ ಮಾಡ್ಕೊಂಡು ಹೋಗ್ತಾರೆ ನೋಡ್ಕೊಂಡು ನೀವು ಅದೇ ತರ ಮಾಡ್ರಿ. ನಮ್ ಕರ್ನಾಟಕ ಒಂದು ಶಕ್ತಿ ಕೊಡಿ, ಒಳ್ಳೇದಾಗ್ಲಿ ಹೇಳಿ ನಮ್ಗೆ ಎಲ್ಲ ನಾಗಣ್ಣ ಅವರು ಕಮಿಟಿ ಅವರೆಲ್ಲ ಕರ್ಸ್ಕೊಂಡು ನಮ್ಗೆ ಮಾತಾಡೋದು ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಒಂದು ಕೋಟಿ ನಮಸ್ಕಾರ. ಜೈ ಹಿಂದ್, ಬನಶಾಲಿ ಜೈ, ನಮಸ್ಕಾರ.
ಉಚಿತ ನೇತ್ರ ತಪಾಸಣೆ ಮತ್ತು ಅನ್ನದಾನ ಶಿಬಿರ ಮತ್ತು ರಕ್ತದಾನ ಶಿಬಿರ ಸ- ಅಂತ ಅಂದ್ಕೊಂಡಿದ್ವಿ. ಸಾಕಷ್ಟು ಜನ ಬಂದು ಬಂದು ಎಲ್ಲ ಬಂದು ಎಲ್ಲ ವಿಷ್ಣುವರ್ಧನ್ಗೆ ಏಕಾರಕ್ಕೆ ಹೋಗಿ ನಮ್ಮ ವಿಶ್ವ ಸವಿ ನೆನಪನ್ನು ತುಂಬ ಅದ್ದೂರಿಯಾಗಿ ನಿರ್ವಹಿಸ್ಕೊಂಡಿದ್ದಾರೆ ನಮ್ಮ ನಾಗಣ್ಣ ಅವರು, ತಾರಕಿ ನಾಗಣ್ಣ ಅವರು.